ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಪುರಸಭೆ ಅಧಿಕಾರಿಗೆ, ಭ್ರಷ್ಟ ಪುರಸಭೆ ಅಧಿಕಾರಿಗೆ, ಬಡವರ ಹೊಟ್ಟೆ ಮೇಲೆ ಕಾಲಿಟ್ಟ ಭ್ರಷ್ಟ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
Basavana Bagewadi ಯಲ್ಲಿ ಪುರಸಭೆ ಅಧಿಕಾರಿಗಳು ಏನು ನಾಗೂರು ರಸ್ತೆ ಮೆಗಾ ಮಾರ್ಕೆಟ್ ಎದುರುಗಡೆ ಇರುವಂಥ ಅಂಗಡಿಗಳನ್ನು ತೆರವುಗೊಳಿಸಿದ್ದಾರೆ. ಏಕಾಏಕ ಹೇಳ್ದೇನೆ ತೆರವುಗೊಳಿಸಿದ್ದಾರೆ. ಆ ತೆರವುಗೊಳಿಸುವಂಥ ಅಲ್ಲಿ ಇರುವಂಥ ಬೀದಿ ವ್ಯಾಪಾರಿಗಳಿಗೆ ಯಾವುದೇ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೇನೇನೈತಲ್ಲ ಅಲ್ಲಿ ತೆರವುಗೊಳಿಸಿದ್ದಾರೆ. ಅದಕ್ಕಾಗಿ ಇಂದು ಬಸವೇಶ್ವರ ಸರ್ಕಲ್ನಿಂದ ತಹಸೀಲ್ದಾರ್ ಆಫೀಸ್ವರೆಗೆ ಬೃಹತ್ ಮೆರವಣಿಗೆ ಮೂಲಕ ಆಗಮಿಸಿ ತಹಸೀಲ್ದಾರ ಆಫೀಸ್ ಎದುರುಗಡೆ ಏನಪ್ಪ ಅಂತ ಹೇಳಿ ಕೇಳ್ತಾನೆ, ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ನಾವು ಇಲ್ಲಿ ಕೂತಿದ್ದೀವಿ. ಎಲ್ಲಿವರೆಗೂಪ್ಪ ಅಂತ ಹೇಳ್ಕಂತಂದ್ರೆ ಅವ್ರಿಗೆ ಎಲ್ಲಿವರೆಗೂ ಜಾಗ ತೋರಿಸ್ಕೊಡೋದಿಲ್ಲ ಅಲ್ಲಿವರೆಗೂ ನಮ್ಮ ಜೀವ ಹೋದ್ರೂ ಏನೈತಲ್ಲ ಇಲ್ಲೇ ಬಿಡ್ತೀವಿ ಹೊರತಾಗಿ ನಾವು ಎಲ್ಲಿ ಹೋಗೋದಿಲ್ಲ. ಈಗ ಮಾನ್ಯ ತಹಸೀಲ್ದಾರ್ ಸಾಹೇಬರು ಏನೈತಲ್ಲ ಪುರಸಭೆ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆಸಿ ನಾನು ಮಾತಾಡ್ತೇನೆ ಅಂತ ಹೇಳಿ ತಿಳಿದಾರೆ. ಆದ್ರೂ ಇಷ್ಟೊಂದು ಬೇಜವಾಬ್ದಾರಿ ಅಧಿಕಾರಿಗಳು, ಇಷ್ಟೊಂದು ನಾಚಿಕೆಟ್ಟ ಸಂಗತಿ Basavana Bagewadi ಯಲ್ಲಿ. ಇಷ್ಟು ಗುರು ಅಣ್ಣ ಬಸವಣ್ಣವ್ರ ನಾಡು ಅಂತ ಹೇಳ್ಕಂತಂದ್ರೆ ಎಲ್ಲರಿಗೂ ಒಂದು ಶಾಂತಿ ಪ್ರಿಯರ ನಾಡು, ಎಲ್ಲರಿಗೂ ಒಳ್ಳೇದು ಮಾಡೋದು ಊರ ಹೆಸರಿದು. ಇಂಥ ಊರಲ್ಲಿ ಇಂಥ ನಾಲಾಯಕ ಅಧಿಕಾರಿಗಳದಾರಲ್ಲ, ಈ ಜನಪ್ರಿಯ ಶಾಸಕರ ಹೆಸರನ್ನು ಕೆಡ್ಸಕತ್ತಾರೆ ಇವು ನಾಲಾಯಕ ಅಧಿಕಾರಿಗಳು ಒಂದಿಬ್ಬರು ಸೇರಿ. ಅದಕ್ಕೇನೈತಲ್ಲ ಇಬ್ಬರು ಅಧಿಕಾರಿಗಳಿಗೆ ಅಮಾನತ್ ಮಾಡಬೇಕು, ಇವ್ರಿಗೆ ಏನೈತಲ್ಲ ಪುನಃ ಅವ್ರು ಎಲ್ಲಿದ್ರು ಅಲ್ಲಿ ಜಾಗ ಮಾಡಿಕೊಡ್ಬೇಕಂತ ಹೇಳಿಕೆ ನಾವೇನೈತಲ್ಲ ಟಿಪ್ಪು ಕ್ರಾಂತಿ ಸೈನ್ಯ ವತಿಯಿಂದ ಹಾಗೂ ಬೀದಿ ಬದಿ ವ್ಯಾಪಾರಿ ಸಂಘಟನೆ ವತಿಯಿಂದ ಏನೈತಲ್ಲ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಬೀದಿ ವ್ಯಾಪಾರಿಗಳು ಕರ್ಕೊಂಡು ನಾವು ಇವತ್ತು ಮಾಡ್ತಾ ಇದ್ದೀವಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.